ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ಸುಮೇರು ಜ್ಯೋತಿರ್ವನಮ್ ಎನ್ನುವಲ್ಲಿ ಜ್ಯೋತಿರ್ಮಂಡಲ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈಗ ಇದೀಗ ಶುಭಾರಂಭವಾಗ್ತಾ ಇದೆ. ದೀಪೋ ಹರತಿ ಪಾಪಾನಿ ಅಂದರೆ ದೀಪವು ಪಾಪವನ್ನು ನಾಶಗೊಳಿಸ್ತದೆ ಅಂತ. ಅದೇ ರೀತಿಯಲ್ಲಿ ನಕ್ಷತ್ರಾಧರತೆ ಪಾಪಂ, ನಕ್ಷತ್ರ ಶ್ರವಣದಿಂದ ಮತ್ತು ನಕ್ಷತ್ರ ದರ್ಶನದಿಂದ ಪಾಪ ಶಮನವಾಗ್ತದೆ ಅಂತ ಒಂದು ವಾಕ್ಯ ಬರ್ತದೆ. ಆದ್ದರಿಂದ ವಿಶೇಷವಾಗಿ ಕಾರ್ತಿಕ ಮಾಸದ ಈ ಶುಭ ಸಂದರ್ಭದಲ್ಲಿ ಎಲ್ಲ ಕಡೆಯಲ್ಲಿ ದೀಪೋತ್ಸವವನ್ನು ಮಾಡ್ತಾ ಇರ್ತೇವೆ. ಇದರಲ್ಲಿ ಅಜ್ಞಾನದ ನಾಶ ಮತ್ತು ಪ್ರಕಾಶದ, ನಮ್ಮ ಆಂತರಿಕ ಪ್ರಕಾಶದ ಪ್ರಕಟಣೆ ಈ ದೀಪ ದೀಪೋತ್ಸವದಿಂದ ಆಗ್ತದೆ ಎಂಬುದಾಗಿದೆ. ಪ್ರಸ್ತುತ ಇಲ್ಲಿ ಜ್ಯೋತಿರ್ಮಂಡಲ ದೀಪೋತ್ಸವ. ಜ್ಯೋತಿರ್ಮಂಡಲ ಅಂತ ಹೇಳಿದರೆ ಗ್ರಹಗಳು, ನಕ್ಷತ್ರಗಳು ಮತ್ತು ರಾಶಿಗಳನ್ನು ಸೇರಿಸಿದ್ದಕ್ಕೆ ಜ್ಯೋತಿರ್ಮಂಡಲ ಎಂಬುದಾಗಿ ಹೇಳ್ತೇವೆ.
मयि मेधां मयि प्रजां मय्यग्निस्तेजो दधातु मयि मेधां मयि प्रजां मयीन्द्र इन्द्रियं दधातु मयि मेधां मयि प्रजां मयि सूर्योभ्राजो दधातु।
ಚತುರ್ವೇದ ದೀಪಗಳು, ನಾಲ್ಕು ವೇದಗಳ ಒಂದು ಸ್ಮರಣೆಯನ್ನು ಮಾಡ್ತಾ ವೇದ ದೀಪವನ್ನು, ಹಾಗೆ ಷಡಂಗ, ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ, ಕಲ್ಪ ಎನ್ನುವಂತಹ ಆರು ಅಂಗಗಳಿಗೆ ಸಂಬಂಧಪಟ್ಟ ದೀಪಗಳನ್ನು ಹಾಗೂ ಅಷ್ಟ ದಿಕ್ಪಾಲಕ ದೀಪಗಳನ್ನು ಬೆಳಗ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಗಾಯತ್ರಿ ಮಂತ್ರ ಪ್ರತೀಕವಾದಂತಹ ಇಪ್ಪತ್ನಾಲ್ಕು ದೀಪವನ್ನು ಬೆಳಗ್ತಾ ಇದ್ದೇವೆ. ಇಲ್ಲಿ ಮಧ್ಯದಲ್ಲಿ ಇದು ಜ್ಯೋತಿರ್ಮಂಡಲ, ಮಧ್ಯದಲ್ಲಿ ಕ್ರಾಂತಿ ವೃತ್ತ ಎಂಬುದಾಗಿ, ಅಂದರೆ ಸೂರ್ಯಭ್ರಮಣ ವೃತ್ತ ಮತ್ತು ಅಥವಾ ಭೂಭ್ರಮಣ ವೃತ್ತವನ್ನು ನಾವು ಕ್ರಾಂತಿ ವೃತ್ತ ಎಂಬುದಾಗಿ ಹೇಳ್ತೇವೆ. ಆ ಕ್ರಾಂತಿ ವೃತ್ತವನ್ನು ಸೂಚನೆಯನ್ನು ಮಾಡುವುದಕ್ಕೋಸ್ಕರ ಇಲ್ಲಿ ಎರಡು ನೂರು ದೀಪಗಳನ್ನು ಇಟ್ಟು ಮಧ್ಯದಲ್ಲಿ ಬೆಳಗ್ತಾ ಇದ್ದೇವೆ. ಆಕಾಶದಲ್ಲಿ ಕ್ರಾಂತಿ ವೃತ್ತದಿಂದ ಸಮೀಪದಲ್ಲಿ ಶರಾಂತರದಲ್ಲಿ ಎಲ್ಲ ನಕ್ಷತ್ರಗಳು ಬರ್ತದೆ. ಅಶ್ವಿನಿ, ಭರಣಿ, ಕೃತ್ತಿಕಾ ಅಂತ ನಾವು ಯಾವುದೆಲ್ಲ ಹೇಳ್ತೇವೋ ಅದು ಆಕಾಶದಲ್ಲಿ ಇರುವಂತಹದ್ದು. ಆ ನಕ್ಷತ್ರಗಳು ಯಾವ ಆಕೃತಿಯಲ್ಲಿ ಕಾಣ್ತದೆಯೋ, ಎಷ್ಟು ಸಂಖ್ಯೆಗಳಿಂದ ಕೂಡಿಕೊಂಡಿದೆಯೋ ಅದೇ ಆಕೃತಿಯಲ್ಲಿ ಇಲ್ಲಿ ದೀಪವನ್ನು ಬೆಳಗ್ತಾ ಇದ್ದೇವೆ. ಅಶ್ವಿನಿ ನಕ್ಷತ್ರ, ಅಲ್ಲಿ ತುರಗಮುಖಾಕಾರ, ಅಂದರೆ ಅಶ್ವದ ಮುಖದ ಆಕೃತಿಯಲ್ಲಿ ಅಶ್ವಿನಿ ನಕ್ಷತ್ರ ಇದೆ ಎಂಬುದಾಗಿದೆ. ಅದೇ ರೀತಿಯಲ್ಲಿ ಮೂರು ತಾರೆಗಳನ್ನು ಕೂಡಿಕೊಂಡಿರುವಂತಹ ಅಶ್ವಿನಿ ನಕ್ಷತ್ರದ ಬೆಳಕನ್ನು ಅಲ್ಲಿ ನಾವು ನೋಡಬೇಕಾಗುತ್ತೆ. ಹಾಗೆಯೇ ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ ಎಂಬುದಾಗಿ ಸುತ್ತಲೂ ಇಡೀ ರಾಶಿ ಚಕ್ರದಲ್ಲಿ ದೀಪವನ್ನು ಬೆಳಗುವಂತಹದ್ದು ಒಂದು ವಿಶೇಷ. ಇನ್ನು ನಾವು ನಕ್ಷತ್ರ ಪಾದವ ಪಾದದೀಪೋತ್ಸವ ಎಂಬುದಾಗಿ ಇದಕ್ಕೆ ಹೇಳಬಹುದು. ಅಶ್ವಿನಿ, ಭರಣಿ, ಕೃತ್ತಿಕಾ ಪಾದೋ ಮೇಷಃ ಅಂದರೆ ಒಂದೊಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳು. ಇಲ್ಲಿ ಒಟ್ಟು ನೂರ ಎಂಟು ಪಾದಗಳನ್ನು ಮಾಡಿ ಪಾದಕ್ಕೆ ಒಂದೊಂದು ಸಾಲು ದೀಪಗಳನ್ನು ಇಟ್ಟಿದ್ದೇವೆ. ಆದ್ದರಿಂದ ಅಶ್ವಿನಿ ನಕ್ಷತ್ರದ ಒಂದನೇ ಪಾದ, ಅಶ್ವಿನಿ ನಕ್ಷತ್ರದ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಮತ್ತು ಭರಣಿ ನಕ್ಷತ್ರದ ನಾಲ್ಕು ಪಾದ ಮತ್ತು ಕೃತ್ತಿಕಾ ನಕ್ಷತ್ರದ ಒಂದು ಪಾದವನ್ನು ಸೇರಿದರೆ ಅದು ಮೇಷರಾಶಿ ಆಗ್ತದೆ. ಹೀಗೆ ರಾಶಿ ಮಂಡಲದಲ್ಲಿ ನಕ್ಷತ್ರ ದೀಪಗಳನ್ನು ಹಾಗೆ ನಕ್ಷತ್ರ ಪಾದ ದೀಪಗಳನ್ನು ಇಲ್ಲಿ ಬೆಳಗುವಂತಹ ಒಂದು ವ್ಯವಸ್ಥೆ ಇದೆ. ಇನ್ನು ವಿಶೇಷವಾಗಿ ಈ ವರ್ಷ ಪಂಚಾಂಗ ದೀಪ ಎಂಬುದಾಗಿ, ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗಕರಣಗಳನ್ನು ನಾವು ಎಲ್ಲರಿಗೂ ತಿಳಿಯಬೇಕು ಎನ್ನುವ ಕಾರಣಕ್ಕೋಸ್ಕರ ಪಂಚಾಂಗ ದೀಪಗಳನ್ನು ನಾವು ಇಲ್ಲಿಟ್ಟಿದ್ದೇವೆ. ಆ ಪಂಚಾಂಗದ ಪ್ರತಿಯೊಂದು ತಿಥಿ, ಎಷ್ಟು ತಿಥಿಗಳು, ಆ ಒಂದೊಂದು ತಿಥಿಗೆ ಒಂದೊಂದು ದೀಪ, ವಾರಗಳು ಎಷ್ಟು ಅಷ್ಟು ವಾರ ದೀಪ, ನಕ್ಷತ್ರಗಳ ದೀಪ, ಯೋಗ ದೀಪ, ಕರಣ ದೀಪ ಎಂಬುದಾಗಿ ಪಂಚಾಂಗ ದೀಪ. ಇನ್ನೂ ಒಂದು ವಿಶೇಷ ಅಂದರೆ ಸಪ್ತರ್ಷಿ ದೀಪ, ಋಷಿ ದೀಪಗಳು ಅಂತ. ಅಲ್ಲಿ ಧ್ರುವ ಮಂಡಲ, ಧ್ರುವ ನಕ್ಷತ್ರವನ್ನು ಅನುಸರಿಸಿ ಆ ಏಳು ಋಷಿಗಳನ್ನು ನಾವು ಎಲ್ಲಿ ಆಕಾಶದಲ್ಲಿ ನೋಡ್ತೇವೋ ಅದೇ ರೂಪದಲ್ಲಿಟ್ಟು ಋಷಿ ದೀಪವನ್ನು ಮತ್ತು ಧ್ರುವ ದೀಪವನ್ನು ಬೆಳಗ್ತಾ ಇದ್ದೇವೆ. ಇನ್ನೂ ಒಂದು ವಿಶೇಷ ಅಂದರೆ ಜ್ಯೋತಿಷದಲ್ಲಿ ಅನೇಕ ಆಚಾರ್ಯರಿದ್ದಾರೆ. ಪ್ರಧಾನವಾಗಿ ಅಷ್ಟಾದಶ ಆಚಾರ್ಯರು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಜ್ಯೋತಿಷ ಶಾಸ್ತ್ರಕ್ಕೆ ಯಾರೆಲ್ಲ ಇಲ್ಲಿಯವರೆಗೆ ಆ ಕೆಲಸವನ್ನು ಮಾಡಿದ್ದಾರೋ ಅವರ ಸಂಸ್ಮರಣೆಯನ್ನು ಮಾಡುವ ದೃಷ್ಟಿಯಿಂದ ಆಚಾರ್ಯ ದೀಪವನ್ನು ಬೆಳಗ್ತಾ ಇದ್ದೇವೆ. ಅಲ್ಲಿ ಸೂರ್ಯ ಪಿತಾಮಹೋ ವ್ಯಾಸೋ ವಸಿಷ್ಠೋತ್ರಿ ಪರಾಶರಃ ಎಂಬುದಾಗಿ ಅಷ್ಟಾದಶ ಹೋರಾಚಾರ್ಯರು, ಹಾಗೆ ನಮಗೆ ಲಗಧಾಚಾರ್ಯ, ಆರ್ಯಭಟ, ವರಾಹಮಿಹಿರಾಚಾರ್ಯ, ಭಾಸ್ಕರಾಚಾರ್ಯ, ಇತ್ತೀಚಿನ ಕೇತಕಿ ಗ್ರಹಗಣಿತದ ವೆಂಕಟೇಶಾಚಾರ್ಯರವರೆಗಿನ ಎಲ್ಲರ ಚಿತ್ರಗಳನ್ನು ಇಟ್ಟು ಆ ಚಿತ್ರದ ಮುಂದೆ ದೀಪವನ್ನು ಬೆಳಗ್ತಾ ಇದ್ದೇವೆ. ಹೀಗೆ ನಾವು ಜ್ಯೋತಿಷಾಚಾರ್ಯ ದೀಪಗಳನ್ನು, ಋಷಿ ದೀಪಗಳನ್ನು, ಪಂಚಾಂಗ ದೀಪಗಳನ್ನು, ನಕ್ಷತ್ರ ದೀಪಗಳನ್ನು, ರಾಶಿಮಂಡಲ ದೀಪಗಳನ್ನು, ಹಾಗೆ ಷಡಂಗ ದೀಪಗಳನ್ನು, ವೇದ ದೀಪಗಳನ್ನು, ಈ ವೇದಕ್ಕೆಲ್ಲ ಮಾತೆಯಾಗಿರುವಂತಹ ಶ್ರೀ ಮಾತೃಸ್ವರೂಪಿಣಿಯಾದಂತಹ ಶ್ರೀಚಕ್ರ ದೀಪವನ್ನು ಇಂದಿನ ದಿವಸ ನಾವಿಲ್ಲಿ ಬೆಳಗ್ತಾ ಇದ್ದೇವೆ. ಈ ಬೆಳಕಿನಿಂದಾಗಿ ನಮ್ಮ ವ್ಯಕ್ತಿಗತವಾದಂತಹ ಆತ್ಮೋನ್ನತಿಯಾಗಲಿ, ಹಾಗೆ ರಾಷ್ಟ್ರ ಮುಖವಾಗಿ ಸಂಪೂರ್ಣ ಅಭಿವೃದ್ಧಿಯಾಗಲಿ, ಬೆಳಕಾಗಲಿ, ನಮ್ಮ ಎಲ್ಲ ಅಜ್ಞಾನವು ನಾಶವಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಶ್ರೀಮಾತ್ರೆಯನ್ನು ಹಾಗೂ ಆರಾಧಿತವಾದಂತಹ ದೇವತೆಗಳನ್ನು, ಜ್ಯೋತಿರ್ಮಂಡಲ ದೇವತೆಗಳನ್ನು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.
ब्रह्मन् ब्राह्मणो ब्रह्मवर्चसी जायतामास्मिन् राष्ट्रे राजन्य इषव्यः शूरो महारथो जायतां लोढ्ढे निर्वोढा नड्गानाशुः सप्तिः पुरञ्झर्योषा जिष्णो रथेष्ठाः सभेनो युवास्य यजमानस्य वीरो जायतान्निकामे निकामेनः पर्जन्यो वर्षतु फलिन्यो न ओषधयः पच्यन्तां योगक्षेमो नः कल्पताम्। ॐ शान्तिः शान्तिः शान्तिः। हरिः ओम्।